ಅಮ್ಮ ತಮ್ಮ ಹತ್ರ ಕೇಳೋದಾದರೆ ಅಪ್ಪಾಜಿ, ಅದಾದ ನಂತರ ಅಮ್ಮ, ಅದಾದ ನಂತರ ನಿಮ್ಮ ಸ್ವೀಟೆಸ್ಟ್ ಬ್ರದರ್ ಕಿರಿಯ ತಮ್ಮ ಪುನೀತ್ ರಾಜ್ಕುಮಾರ್ ಸರ್. ಸೊ ಆ ಕಳ್ಕೊಂಡಿದ್ದು ನಮ್ಮ ಇಂಡಸ್ಟ್ರಿಗೆ ಬಹಳ ದುಃಖ, ಬಹಳಷ್ಟು ಅಭಿಮಾನಿಗಳಿಗೆ ಬಹಳಷ್ಟು ಬೇಸರದ ಸಂಗತಿ. ಅವ್ರ ಬಗ್ಗೆ ಮಾತಾಡಿದ್ರೇ ಕಣ್ಣೀರು ಬರುವಂಥ ವಿಷಯ. ಸೊ ಈ ಒಂದು ಸಂದರ್ಭದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ?
ಈಗ ಅವನಿಗೆ 50 ವರ್ಷ ಆಗ್ತಾಯಿದೆ, ಅದನ್ನೆಲ್ಲರೂ ಸೆಲೆಬ್ರೇಟ್ ಮಾಡ್ತಾಯಿದ್ದಾರೆ. ನಮ್ಗಂತ ನಾನು ಚಿಕ್ಕ ಮಗುದೇ ಜ್ಞಾಪಕ, ಅವ್ನಿಗೆ 50 ವರ್ಷ ತುಂಬಿದೆ ಅಂತ
ಅದು ಅಮ್ಮ ಹೇಳಿದಲ್ಲ ಮೇಡಮ್, ಅವರು ಆ ಜನ್ರೇಷನ್ಗೆ the youngest child ಅಂದರೆ ಆ ಮನೆಯಲ್ಲಿ, ನಮ್ಮ ತಾತನ ಮನೆಯಲ್ಲಿ ಒಂದು 22 ಜನ ಅವರು ಕಸಿನ್ಸು, 22 28 ಅವರೇ. ಎಲ್ಲರಿಗೂ ಅವರು ಮುದ್ದಿನ ತಮ್ಮ ಆ ಮನೇಲಿ. ನೀವು ಯಾರನ್ನೇ ಕೇಳಿ. ಆ್ಯಂಡ್ ನಮ್ಮಮ್ಮನಿಗೂ ಅವ್ರಿಗೂ ಸಾಕಷ್ಟು ವಯಸ್ಸು ನಂತರ ಇದೆ. ನಮ್ಮಮ್ಮಂಗೆ ಮದುವೆ, ನಮ್ಮ ತಂದೆ ತಾಯಿಗೆ ಮದುವೆ ಆದಾಗ ಅವ್ರಿಗೆ ಬರೀ 6 ವರ್ಷ ವಯಸ್ಸು. ಅದೆಲ್ಲ ಯಾವಾಗಲೂ ಅವರು ನೆನೆಸ್ಕೋತಾ ಇರ್ತಾರೆ. ಆ್ಯಂಡ್ ನಮ್ಮ ಜೊತೆ ಕಳೆದಂಥ ಸಮಯ ನಮಗೆ ಹಂಗೆ ಅನಿಸುತ್ತೆ, ಇನ್ನು ಅವರಿಗೆ ಬಿಡಿ ಅದು ಹೇಳೋಕ್ಕೆ ತೀರಲ್ಲ ಮೇಡಮ್.
ನಿಜವಾಗ್ಲೂ ಅದು ನಮ್ಮ ಇಡೀ ಕರ್ನಾಟಕಕ್ಕೆ ಬಹಳ ದುಃಖ ತಂದಂಥ ದಿನ. ಹಾಗೆಯೇ ಇನ್ನೇನು ಕೆಲವೇ ತಿಂಗಳಲ್ಲಿ ಅಪ್ಪು ಸರ್ ಅವರ ಬರ್ತ್ಡೇ ಕೂಡ. ಸೊ ನಿಮ್ಮ ಚಿತ್ರ ಯಾವಾಗ, ಏನು, ಹೇಗೆ ಬಿಡುಗಡೆ ಆಗೋ ಪ್ಲ್ಯಾನ್ ಏನಿತ್ತು?
ಆಮೇಲೆ ಈ ಪ್ರಾಬ್ಲಮ್ ಇನ್ನೊಂದು 2-3 ಡೇಸಲ್ಲಿ ರಿಲೀಸ್ ಡೇಟ್ನ ನಾವು ಫೈನಲ್ ಆಗಿ ಡಿಸೈಡ್ ಮಾಡ್ತೀವಿ. ಸೊ ಡಿಸೈಡ್ ಮಾಡಿದ ಮೇಲೆ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತೀವಿ ಮೇಡಮ್. ಅದು ನನಗೆ ಮೊನ್ನೆ ಯಾರೋ, ನನಗೂ ಅದು ತಲೆಯಲ್ಲಿರಲಿಲ್ಲ, ಹೇಳಿದೆ, ಓ ಏನು ಸರ್ ಅಪ್ಪು ಸರ್ ಅವ್ರ 50th ಬರ್ಡೇಗೆ ನಿಮ್ಮ ಸಿನಿಮಾ ರಿಲೀಸ್ ಮಾಡಿ. ನನಗೆ ಅಪ್ಪ ಸದ್ಯ ಅದು ಹೌದಲ್ವಾ, ನನಗೆ ಅದು ಇನ್ನೂ ಈ ಅಟ್ಯಾಚ್ಮೆಂಟ್ ಇದೆಲ್ಲ ಇನ್ನೂ ನನಗೆ ಖಂಡಿತ ಖುಷಿ ಕೊಟ್ಟಿದೆ madam.
That's nice. Page 1 ಅಂತ ಚಿತ್ರದ ಪೋಸ್ಟರ್ನಲ್ಲೆಲ್ಲ ಹಾಕೊಂಡಿದ್ರ. ಸೊ ಇದರ ಮುಂದುವರೆದ ಭಾಗ.
ಹೌದು ಮೇಡಮ್, ಇದು ಪುಟ 1, ಪುಟ 2 ಇದೆ. ಪುಟ 2 ಕೂಡ 70% ಈಗ ಶೂಟ್ ಆಗಿದೆ, 70-80%. ಇನ್ನೊಂದು ಬ್ಯಾಲೆನ್ಸ್ ಪೋರ್ಷನ್ ಈ ಪುಟ 1 ರಿಲೀಸ್ ಆದಮೇಲೆ ಪುಟ 2 ನಾವು ತಯಾರು ಮಾಡ್ತೀವಿ.
ಸೊ ಚಿತ್ರದ ಪೋಸ್ಟರ್ 1ನಲ್ಲಿ ನಾನು ನಿಮ್ಮನ್ನು ಯಕ್ಷಗಾನ ರೂಪದಲ್ಲಿ ಒಂದು ಸ್ವಲ್ಪ ನೋಡಿದೆ. ಸೊ ಚಿತ್ರಕ್ಕಾಗಿ ಯಕ್ಷಗಾನದ ಪಾತ್ರ ಏನಾದರೂ ಹಾಕಿದ್ದೀರಾ? ಯಾಕಾಗಿ ಯಕ್ಷಗಾನ ಚಿತ್ರಕ್ಕೆ?
ನಾನು ಪಾತ್ರ ಹಾಕಿಲ್ಲ ಮೇಡಮ್, ಅದು ನನ್ನ ಜೊತೆಗೆ ಬರೋ ಅಂಥ ಒಂದು ಕ್ಯಾರೆಕ್ಟರ್ ಅದು. ನಾನು ಅದ್ರ ಬಗ್ಗೆ ಜಾಸ್ತಿ ಹೇಳೋಕ್ಕಾಗಲ್ಲ, ಯಾಕಂದರೆ ರಿವೀಲ್ ಮಾಡ್ದಂಗೆ ಆಗುತ್ತೆ ಕತೆ. ಅದು ಒಂದು ಅದನ್ನು ಸಾಕಷ್ಟು ರೀತಿಯಲ್ಲಿ ನಾವು ಅರ್ಥ ಮಾಡಿ, ನಾನೇ ಸಾಕಷ್ಟು ರೀತಿಯಲ್ಲಿ ಅದನ್ನು ಅರ್ಥ ಮಾಡ್ಕೊಂಡೆ. ಅದು ನನ್ನ ಕಾನ್ಷಿಯನ್ಸ್ ಅಂತನೋ ಇಲ್ಲ ಯಾವುದೋ ಒಂದು ದೈವಶಕ್ತಿ ಅಂತನೋ, ಅದು ನನಗೆ ಆಗಾಗ ಬಂದು ಏನೋ ಒಂದು ಎಚ್ಚರಿಕೆ ಕೊಡ್ತಾ ಇರುತ್ತೆ, ಏನೋ ಹೇಳ್ತಾ ಇರುತ್ತೆ. ಅದು ಸುಮ್ಮನೆ ಏನೋ ಒಂದು ಬೇರೆ ರೀತಿಯಲ್ಲಿ ತೋರಿಸೋ ಬದಲು ಈ ರೀತಿಯಲ್ಲಿ ತೋರಿಸಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ನಮ್ಮ ಡೈರೆಕ್ಟ್ರಿಗಿತ್ತು. ಅದಕ್ಕಾಗಿ ಚೂಸ್ ಮಾಡ್ಕೊಂಡ್ವಿ. ಜೊತೆಗಿರೋದು ಅನ್ನೋದಕ್ಕೆ ಆ ಪೋಸ್ಟಲ್ಲಿ ಆ ಥರ ಜೋಡಿಸಿ ಮಾಡಿದ್ವಿ. ಸೊ ನಿಮಗೆ ಹಾಗೆ ಅನಿಸಿದೆ ಅಂತ ಅನಿಸುತ್ತೆ.
ಒಂದು ಕ್ಯೂರಿಯಾಸಿಟಿ ಹೆಚ್ಚಾಗಿದೆ.
ಹೌದು ಹೌದು.
ಸಿನಿಮಾ ಸೆಟ್ ಅಂದರೆ ಶೂಟಿಂಗ್ ಸೆಟ್ನಲ್ಲಿ ಅಮ್ಮ ಮತ್ತು ಅಪ್ಪಾಜಿ ಬಂದಿದ್ರಾ?
ಬಂದಿದ್ದರು ಮೇಡಮ್, ಒಂದು 2-3 ಸತಿ ಬಂದಿದ್ದರು.
ಸೊ ಮಲೆನಾಡಿನಲ್ಲಿ ಯಾವ ಫೇವ್ರೆಟ್ ಡಿಶಸ್ನ ನೀವೆಲ್ಲ ಸವದ್ರಿ? ಮಲೆನಾಡು ಅಂದ ತಕ್ಷಣ
ಅಲ್ಲಿ ಚಿಕ್ಕಮಂಗ್ಳೂರಲ್ಲಿ ಬರೋಕ್ಕಾಗಲಿಲ್ಲ. ಚಿಕ್ಕಮಂಗ್ಳೂರಲ್ಲಿ ಶೂಟ್ ಮಾಡಬೇಕಾದ್ರೆ ಬಟ್ ಅವ್ರು ನೋಡಿದ್ದು ಶೂಟ್ ನೋಡಿದ ಪೋರ್ಷನ್ ಎಲ್ಲ ಪೇಜ್ 2ದೇನೆ. ಪೇಜ್ 1 ಯಾಕಂದರೆ ಸ್ವಲ್ಪ ಶೆಡ್ಯೂಲ್ಸು ತುಂಬ ಜನ ಆರ್ಟಿಸ್ಟ್ ಇದ್ದಿದ್ದರಿಂದ ಒಂದಷ್ಟು ಹಿಂದೆ ಮುಂದೆ ಆಯಿತು. ಬಟ್ ನಮ್ಮ ಡೈರೆಕ್ಟ್ರಿಗೂ ನಮ್ಮ ಟೀಮ್ಗೂ ಭಾಳ ಆಸೆ ಇತ್ತು, ಅವ್ರಿಗೂ ಭಾಳ ಆಸೆ ಇತ್ತು, ಅಪ್ಪಾಜಮ್ಮಗೂ ಭಾಳ ಆಸೆ ಇತ್ತು ಬರಬೇಕು ಅಂತ. ಬಟ್ ಯಾವುದೋ ಒಂದು ಶೆಡ್ಯೂಲ್ಸ್ ಹಿಂದೆ ಮುಂದೆ ಆಗಿದ್ದರಿಂದ ಅವರು ಬರೋಕ್ಕಾಗಲ್ಲ. ಮಲೆನಾಡಿನ ಡಿಶಸ್ಸು ಏನು ಹೊಸ್ತಲ್ಲ.
ಹೌದು, ನಿಮ್ಮ ಫ್ಯಾಮಿಲಿಗೆ ಹೊಸ.
ಹೌದು. ಆಮೇಲೆ ಈಗ ನನ್ನ ಹೆಂಡತಿ ಕೂಡ ಸಿಂಧು ಅಂತ, ಅವರು ಸಾಗರದವರು. ಸೊ ಮನೆಯಲ್ಲೂ ಮಾಡ್ತಾರೆ, ನಾವು ಸಾಗರಕ್ಕೆ ಹೋದಾಗಲೂ ತಿಂತೀವಿ. ಆಮೇಲೆ ನಮ್ಮ ದೊಡ್ಡತ್ತೆ ಗೀತಾ ಆಂಟಿ ಅವರು, ಅವ್ರದ್ದು ಮೂಲ ಸೊರಬ. ನಮ್ಮ ಎರಡನೇ ಅತ್ತೆ ಅವರು ಮಂಗಳ ಆಂಟಿ ಅವರು ಸಿದ್ದಾಪುರ, ಅಶ್ವಿನಿ ಅವರು ಚಿಕ್ಕಮಗಳೂರು. ನನಗೆ ಮದುವೆ ಸೆಟ್ಟಾದಾಗ, ಸಂಬಂಧ ಸೆಟ್ಟಾದ ನಮ್ಮ ಅಶ್ವಿನಿ ಆಂಟಿ ಹೇಳ್ತಾರೆ, ಓ ಏನು ಪರವಾಗಿಲ್ಲ ಲೆಗಸಿ ಕಂಟಿನ್ಯೂ ಮಾಡಿದ್ದೀನಿ, ನೀನು ಮಲೆನಾಡು ಹುಡುಗಿನೇ ಹೊಡ್ಕೊಂಡಿದ್ಯಾ ಅಂತ. ಆಮೇಲೆ ಅಂದರೆ ಅವ್ರ ಮದುವೆಯಿಂದನೇ ಅಂತಲ್ಲ, ಈ ಸಿನಿಮಾ ರಂಗದಲ್ಲಿ ಇದ್ದಿದ್ದರಿಂದ ಸಾಕಷ್ಟು ಶೂಟಿಂಗೋಸ್ಕರ ಟ್ರಾವೆಲ್ ಮಾಡ್ತಿದ್ರು. ಶೂಟಿಂಗೋಸ್ಕರ ಫಾರ್ ಬಿಸ್ನೆಸ್, ಅಂದರೆ ಸಿನಿಮಾ ರಿಲೀಸು, ಡಿಸ್ಟ್ರಿಬ್ಯೂಷನ್. ಆದ್ದರಿಂದ ನಮಗೆ ಎಲ್ಲ ಕಡೆ ಆಲ್ಮೋಸ್ಟ್ ಕರ್ನಾಟಕದ ಎಲ್ಲ ತಿಂಡಿಗಳನ್ನು ನಮ್ಮ ಮನೇಲಿ ನಾವು ಟೇಸ್ಟ್ ಮಾಡಿದ್ದೀವಿ.
ನಿಮ್ಮ ಫೇವ್ರೆಟ್ ಯಾವುದು?
ತಂದೆಗೆ ಚಿಕ್ಕಮಗಳೂರು ಅಂದರೆ ತುಂಬ ಇಷ್ಟ. ಶೂಟಿಂಗ್ಸ್ ಎಲ್ಲ ಜಾಸ್ತಿ ನಾವು ಸಣ್ಣ ವಯಸ್ಸಲ್ಲೆಲ್ಲ ಹೋಗಿದ್ದೀವಿ, ಜಾಸ್ತಿ ಚಿಕ್ಕಮಂಗ್ಳೂರೇ.
ಅದು ಸೊಸೆಂದ್ರು, ಸೊಸೆ ಮಲೆನಾಡಿನವ್ರನ್ನೇ ಸಿಕ್ಕಿದ್ರು ಸೊಸೆಂದರು.
ನಮ್ಮಮ್ಮ ವಿಶೇಷವಾಗಿ ಇದ್ರದ್ದು ಯಾವುದು ಆಲ್ದೂರಲ್ಲಿ ತೆಗ್ದಿದೆ ಯಾವುದಮ್ಮ, ಬಂಗಾರದ ಪಂಚರನ. ಹಾಂ, ಅದನ್ನು ಇನ್ನೂ ನೆನೆಸ್ಕೊಂಡು ನಮ್ಮಮ್ಮ ತುಂಬ ಸಣ್ಣವರಂತಾಗ ಈಗಲೂ ನೆನೆಸ್ಕೊತಾರೆ ಆಲ್ದೂರಲ್ಲಿ ಶೂಟ್ ಮಾಡಿದ್ದು ಬಂಗಾರದ ಪಂಜರ ಅಂತ. ಆಮೇಲೆ ಸಾಕಷ್ಟು ಅಯ್ಯೋ ನಮ್ಮ ತಂದೆನ ಎಲ್ಲ ಪಿಕ್ಚರಲ್ಲಿ ಸಾಂಗು ಏನಾರು ಒಂದು ಸೀಕ್ವೆನ್ಸು ಚಿಕ್ಕಮಂಗ್ಳೂರಲ್ಲಿ ಇದ್ದೇ ಇತ್ತು.
ಅಪ್ಪಾಜಿ ಜೊತೆ ಶೂಟಿಂಗ್ ಹೋದಾಗ ಆಗಿರುವಂಥ ಒಂದು ಸ್ವೀಟೆಸ್ಟ್ ಮೂಮೆಂಟ್ ನಮ್ಮ ಜೊತೆ ಶೇರ್ ಮಾಡೋದಾದರೆ ಅಮ್ಮ?
ಜೊತೆ ಹೋಗ್ತಾಯಿದ್ವಿ. ಗಂಧದ ಗುಡಿ ಶೂಟಿಂಗ್ ಹೋಗಿದ್ವಿ, ಮತ್ತು ಪರೋಪಕಾರಿ ಶೂಟಿಂಗು ಅವೆಲ್ಲ ಸಣ್ಣವರಿದ್ವಿ ತುಂಬ. ಅಪ್ಪು ಇನ್ನೂ ಹುಟ್ಟೇ ಇರಲಿಲ್ಲ, ರಾಮೂನ್ ಪೂರ್ಣಿಮಾನೇ ಚಿಕ್ಕ ಮಗು ಅವಾಗ. ಅವಾಗ ಹೋಗ್ತಾಯಿದ್ವಿ, ಯಾವಾಗಾರ ಒಂದೊಂದು ಸರಿ ಕರ್ಕೊಂಡು ಹೋಗೋರು. ಈ ಆಲ್ದೂರ್ಗೆ ಹೋದಾಗ ಬಂಗಾರದ ಪಂಜರ ಶೂಟಿಂಗ್ ನಾನು ನನ್ನ ಕಸಿನ್ಸ್ ಎಲ್ಲ ಒಂದು 20-30 ಜನ ಹೋಗಿದ್ವಿ. ರಜಾ ಇತ್ತು ಆವಾಗ, ಏಪ್ರಿಲ್ ಟೈಮು. ಆಲ್ದೂರಲ್ಲಿ ಎಲ್ಲ ಹೋಗಿ ಅಲ್ಲಿ ಫಸ್ಟು ಇನ್ನೂ ರೂಮ್ ಮಾಡಿರಲಿಲ್ಲ. ಒಂದು ಸ್ಕೂಲಲ್ಲಿ ರಜಾ ಇತ್ತು ಅಂದ್ಬಿಟ್ಟು ಸ್ಕೂಲಲ್ಲಿ ಇಳಿಸಿದ್ರು. ಅಲ್ಲೆಲ್ಲ ಬೋರ್ಡ್ ಮೇಲೆ ಬರೆಯೋದು ಮಾಡೋದು ಎಲ್ಲ ನಾವು ಅವತ್ತು ಅಲ್ಲಿದ್ವಿ. ನೆಕ್ಸ್ಟ್ ಡೇ ಬಂದೆ ಬೇರೆ ಒಂದು ಇದಕ್ಕೆ ಶಿಫ್ಟ್ ಮಾಡಿದ್ರು ನಮ್ಮ ಮನೆಗೆ. ಒಬ್ಬರು ಚಂದ್ರೇಗೌಡ್ರು ಅಂತ ಇದ್ದರು ಒಬ್ಬರು, ಅವ್ರ ಮನೆಗೆ ಶಿಫ್ಟ್ ಮಾಡಿದ್ರು. ಅವರು ತುಂಬ ದೊಡ್ಡ ಮನೆ ಅವ್ರದ್ದು, ಅಲ್ಲಿದ್ವಿ ನಾವೆಲ್ಲ.
ಆಟ ಆಡಿದ್ದು ಅದೆಲ್ಲ.
ಅವ್ರ ಮನೇಲಿ ಸಾಯಂಕಾಲ ಹೊತ್ತೆಲ್ಲ ದಿವಸ ಸಾಯಂಕಾಲ ಆರತಿ ಮಾಡೋರು ಮನೇಲಿ. ಅದೆಲ್ಲ ನೋಡ್ಕೊಂಡು ನಾವು ಅಲ್ಲಿ ಕಲ್ತ್ವಿ, ಅದೆಲ್ಲ ಮಾಡಬೇಕು ಅಂದ್ಬಿಟ್ಟು ಅಪ್ಪಾಜಿ ಎಲ್ಲರನ್ನೂ ನಿಲ್ಲಿಸ್ಕೊಂಡು ಅವರು ಪೂಜೆ ಮಾಡೋದೆಲ್ಲ ನೋಡಿ ತುಂಬ ಖುಷಿ ಆಯ್ತು ನಮಗೆ, ಇಲ್ಲಿ ಇದೆಲ್ಲ ಮಾಡ್ತಾಯಿದ್ದಾರಲ್ಲ ಅಂತ.
ಏ, that's nice. ಹಾಗೆ ನಿಮಗೆ ಅಪ್ಪಾಜಿಯವರ the most favourite movie ಯಾವುದು?
ನನಗೆ ಎಲ್ಲನೂ ಇಷ್ಟ. ಅಪ್ಪಾಜಿದು ಭಕ್ತ ಕುಂಬಾರ ತುಂಬ ಇಷ್ಟ.
ಯಾವ್ದಾದ್ರು ಒಂದೇ ಒಂದು ಅದರಲ್ಲಿ ಅಪ್ಪಾಜಿ.
ಭಕ್ತ ಕುಂಬಾರ ತುಂಬ ಇಷ್ಟ.
ಸೊ ಅಪ್ಪು ಅವ್ರದ್ದು ಮೋಸ್ಟ್ ಫೇವ್ರೆಟ್ ಮೂವಿ?
ಅವನದು ಪೃಥ್ವಿ ನಂಗೆ ತುಂಬ ಇಷ್ಟ.
ಓಕೆ. ಅಪ್ಪು ಅವರು ಅಪ್ಪು ಚಿತ್ರಕ್ಕೆ ಹೀರೋ ಆಗಿ ಎಂಟ್ರಿ ಕೊಟ್ಟಾಗ ಎಷ್ಟು ಖುಷಿಯಾಗಿತ್ತು?
ತುಂಬ ಖುಷಿ ಆಯಿತು. ಒಂದು ಕಡೆ ದುಃಖನೇ ಇತ್ತು, ದೊಡ್ಡವನಾಗ್ಬಿಟ್ಟಿದ್ದಾನಲ್ಲ ಇವನು, ಚಿಕ್ಕ ಮಗುಲೇ ನೋಡಿ ನೋಡಿ ಅಭ್ಯಾಸ ಆಗ್ಬಿಟ್ಟು ಇನ್ನು ದೊಡ್ಡವನಾಗ್ಬಿಟ್ನಲ್ಲ ಅಂತ ಬೇಜಾರಾಗ್ತಾಯಿತ್ತು.
ಓಹ್, ದೊಡ್ಡವನಾದ್ನಲ್ಲ ಅನ್ನೋ ಬೇಜಾರಿತ್ತು, ಪ್ಲಸ್ ಹೀರೋ ಆದ್ರಲ್ಲ ಅನ್ನೋ ಖುಷಿ ಇತ್ತು. ಸೊ ಯೂಶ್ವಲಿ ನೀವೇನಾದರೂ ಆಚೆ ಕಡೆ ಮಾರ್ಕೆಟು ಆ ಕಡೆ ಈ ಕಡೆ ಹೋದಾಗ ಯಾರ ಬಗ್ಗೆ ಜಾಸ್ತಿ ನಿಮಗೆ ಪ್ರಶ್ನೆ ಕೇಳ್ತಿದ್ ಬರ್ತಿತ್ತು? Because ಎಲ್ಲ ಅಣ್ಣ ತಮ್ಮಂದರು ಸ್ಟಾರ್ಸು, ಅಪ್ಪನೂ ಸ್ಟಾರು, ಯಾರ ಬಗ್ಗೆ ಜಾಸ್ತಿ ಎಂಕ್ವೈರಿ ಬರ್ತಿತ್ತು?
ಅಪ್ಪು ಬಗ್ಗೆನೇ ಜಾಸ್ತಿ.
ಅಪ್ಪು ಬಗ್ಗೆ ಏನು ಕೇಳ್ತಿದ್ರು, ಏನು ಪ್ರಶ್ನೆ ಇರ್ತಿತ್ತು ಜಾಸ್ತಿ?
ಹೇಗಿರ್ತೀರ ನೀವು, ಹೋಗ್ತೀರಾ, ಮೀಟ್ ಮಾಡ್ತೀರಾ, ಏನು ಮಾತಾಡ್ತಾರೆ ನಿಮ್ಮ ಹತ್ರ, ಹೆಂಗಿರ್ತಾರೆ ಅಂತೆಲ್ಲ ಕೇಳೋರು.
ಎಷ್ಟು ಖುಷಿ ಆಗೋದಮ್ಮ.
ತುಂಬ ಖುಷಿ ಆಗ್ತಾಯಿತ್ತು.
ಸೊ ಅದನ್ನು ನೀವು ಶೇರ್ ಮಾಡ್ಕೊಂಡಿದ್ರಾ ಅಪ್ಪು ಸರ್ ಜೊತೆ?
ಹ್ಞೂ, ಹೇಳ್ತಿದ್ದೆ, ಹಿಂಗೆಲ್ಲ ಕೇಳ್ತಾರೆ ಕಣಪ್ಪ. ನಮಗೆ ಒಬ್ಬರು ಮಾಸ್ಟ್ರಿದ್ರು, ಶ್ಲೋಕ ಎಲ್ಲ ಹೇಳ್ಕೊಡ್ತಾಯಿದ್ರು. ಅವರು ಬ್ರಾಹ್ಮಿನ್ಸ್ ಅವರು, ತುಂಬ ಇಷ್ಟ ಅಪ್ಪು ಕಂಡ್ರೆ. ಹೇಳೋರು, ಏನಮ್ಮ ನಿನ್ನ ತಮ್ಮ ಅಷ್ಟು ಚೆನ್ನಾಗಿ ನಡೆಸ್ಕೊಡ್ತಾನೆ ಕೋಟ್ಯಾಧಿಪತಿ ಪ್ರೋಗ್ರಾಮೆಲ್ಲ, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ, ನಂಗೆ ತುಂಬ ಇಷ್ಟ ಅಮ್ಮ, ಹೇಳಮ್ಮ ಅಂತ ಹೇಳ್ತಾಯಿದ್ರು.
ತಮಗೆ ಏನು ಇಷ್ಟ ಆಗ್ತಿತ್ತು? ಅಪ್ಪು ಸರು ಹಿರಿತೆರೆಯಲ್ಲೂ ಇದ್ದರು, ಕಿರಿತೆರೆಯಲ್ಲೂ ಇದ್ದರು, ಆ್ಯಂಡ್ ಎಲ್ಲ ವರ್ಗದ ಜನಗೂ the most favourite. ನಿಮಗೆ ಯಾವ ವಿಷಯ ಅಪ್ಪು ಸರ್ದು ಸಿಕ್ಕಾಪಟ್ಟೆ ಇಷ್ಟ ಆಗೋದು?
ಮನೇಲಿ ಎಲ್ಲರ ಹತ್ರ ಹೆಂಗಿರ್ತಾನೆ ಯಾವಾಗಲೂ, ಎಷ್ಟೇ ದೊಡ್ಡ ನಟ ಆಗಿದ್ರು ಅವ್ನ ಮನೇಲಿ ಮಾತ್ರ ನಮ್ಮ ತಮ್ಮ ಹೆಂಗಿರ್ತಿದ್ನೋ ಹಂಗೆ ಇರ್ತಾಯಿದ್ದ. ಸಿಂಪಲಾಗಿ ಬಂದು ಮಾತಾಡ್ಸೋದು, ಅದು ಕೊಡು ಇದು ಕೊಡು ಅಂತ ತಿನ್ನೋದು. ಅವನಿಗೆ ಏನು ಅಂದರೆ ನಾವು 12 ವರ್ಷ ಡಿಫ್ರೆನ್ಸ್ ಇದ್ದರೂ ಅವ್ನು ಯಾವತ್ತೂ ನನ್ನ ಅಕ್ಕ ಅಂತೆಲ್ಲ ಕರೆದೇ ಇಲ್ಲ, ಹೋಗು ಬಾ ಅಂತಲೇ ಮಾತಾಡ್ಸೋದು. ಅದು ನಂಗೆ ತುಂಬ ಇಷ್ಟ ಅವನಲ್ಲಿ.
That's sweet.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.